ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಇಸ್ರೋದ chandrayana3 ಗಗನ ನೌಕೆ ಚಂದ್ರನ ಅಂಗಳದಲ್ಲಿ 3.58 ಶತಕೋಟಿ ಹಿಂದೆ ರಚನೆಯಾಗಿದ್ದ ಬೃಹತ್ ಗಾತ್ರದ ಕುಳಿಯನ್ನ ಪತ್ತೆ ಮಾಡಿದೆ. ಚಂದ್ರನ ದಕ್ಷಿಣ ಧ್ರುವದಲ್ಲಿರುವ ಇಸ್ರೋ ಪ್ರಗ್ಯಾನ್ ರೋವರ್ ನೌಕೆ 160 ಕಿಲೋಮೀಟರ್ ವಿಸ್ತಾರದ 3.5 ಶತಕೋಟಿ ವರ್ಷಗಳ ಹಳೆಯ ಕುಳಿಯನ್ನ ಪತ್ತೆ ಮಾಡಿದೆ. ಚಂದ್ರನ ಅಂಗಳದಿಂದ ಕಳುಹಿಸಿರುವ ಚಿತ್ರಗಳ ವಿಶ್ಲೇಷಣೆಯಿಂದ ಇದು ಗೊತ್ತಾಗಿದೆ. ಈ ಚಿತ್ರಗಳು ಚಂದ್ರನ ವಿಕಸನ ಪ್ರಕ್ರಿಯೆ ಕುರಿತು ಮಾಹಿತಿ ನೀಡುತ್ತಿವೆ ಎಂದು ಅಹಮದಾಬಾದ್ ಸಂಶೋಧನಾಲಯ ವಿಜ್ಞಾನಿಗಳು ಹೇಳಿದ್ದಾರೆ. ಚಂದ್ರನ ದಕ್ಷಿಣ ಧ್ರುವದಿಂದ 358 ಕಿಲೋಮೀಟರ್ ದೂರದ ಐಟ್ಕೆನ್ ಪ್ರದೇಶದಲ್ಲಿ ಅತ್ಯಂತ ಹಳೆಯದಾದ ಬೃಹತ್ ಕುಳಿಯನ್ನ ರೋವರ್ ಸಂಶೋಧಿಸಿದೆ. ಚಂದ್ರನ ಆರಂಭಿಕ ಭೌಗೋಳಿಕ ವಿನ್ಯಾಸ ಅರ್ಥ ಮಾಡಿಕೊಳ್ಳಲು ಹೊಸ ಪದರಗಳ ಮೇಲಿನ ಧೂಳು ಬಂಡೆಗಳು ನೆರವಾಗಲಿದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಚಂದ್ರನ ಆರಂಭಿಕ ಭೌಗೋಳಿಕ ವಿನ್ಯಾಸ ಅರ್ಥ ಮಾಡಿಕೊಳ್ಳಲು ಹೊಸ ಪದರಗಳ ಮೇಲಿನ ಧೂಳು ಬಂಡೆಗಳು ನೆರವಾಗಲಿವೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. News desk, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.